KHB layout ಅವರು ನಿಮಗೆ 5,500 ಸೈಟ್ನ ಇಲ್ಲಿ ಮಾಡಿದ್ದಾರೆ. ಆ ಸ್ಮಾರ್ಟ್ ಸಿಟಿಗೆ ಅಟ್ಯಾಚ್ ಆಗಿರುವಂಥ ಲೇಔಟ್ನ ನಾನು ನಿಮಗೆ ಕೊಡ್ತೀನಿ. ಇದು BMRD approved ಆಗಿರುವಂಥ ಲೇಔಟ್ ಇದು. ಎರಡು ಬೋರ್ನ ಕೊಟ್ಟಿದ್ದೀನಿ. 24 ಅವರ್ಸ್ ನೀರು ಆದ್ನಲ್ಲೇ ಇರುತ್ತೆ. ಖಂಡಿತವಾಗ್ಲೂ ನಾಳೆ ಈ ಪ್ರೈಸ್ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಲಕ್ಷ ರೂಪಾಯಿ ದುಡ್ಡು ಹಾಕಿರಿ, ಇವತ್ತು ಕೋಟಿ ರೂಪಾಯಿ ದುಡ್ಡು ಆಗ್ತಿತ್ತಲ್ಲ, ನಾವು ಎಷ್ಟು ಮಿಸ್ ಮಾಡ್ಕೊಂಡಿದ್ದೆ, ಭಾಳಷ್ಟು ಜನ ನೊಂದ್ಕೊಂಡಿರೋರು ಇದ್ದಾರೆ. ಫ್ಯೂಚರಲ್ಲಿ 200% ಇದು ಅತಿ ಅದ್ಭುತವಾಗಿ ಬೆಳೆಯುತ್ತೆ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀ ಧಾತ್ರಿ ಡೆವಲಪರ್ಸ್ ಆ್ಯಂಡ್ ಪ್ರಮೋಟರ್ಸ್ MD ಆದಂಥ ಮಂಜುನಾಥ್ ಮಾತಾಡ್ತಿದ್ದೀನಿ. ಏನಂದರೆ ಇವತ್ತು ನಿಮಗೆ ಮೈಸೂರು ರೋಡಲ್ಲಿ ತುಂಬ ಜನ ಕೇಳ್ತಿದ್ರಿ, ಸರ್ ನೀವು ಎಲ್ಲ ಕಡೆ ಪ್ರಾಜೆಕ್ಟ್ನ ತೋರಿಸಿದ್ದೀರಾ, ಬಟ್ ಆದರೆ ನಮಗೆ ಮೈಸೂರು ರೋಡಲ್ಲಿ ಒಂದು ಪ್ರಾಜೆಕ್ಟ್ನ ಕೊಡಿ ಅಂತ ಕೇಳ್ತಿದ್ರಿ. ಹಾಗಾಗಿ ನಾನು ಒಂದು ಹೊಸ ಲೇಔಟಿಗೆ ಬಂದಿದ್ದೀನಿ. ಇಲ್ಲಿ ಬಂದು ಮೈಸೂರು ರೋಡು, ಇದು BMRD approved ಆಗಿರುವಂಥ ಲೇಔಟ್ ಇದು. ಇದು ಬಂದು ಬೋರೇನಹಳ್ಳಿ ವಿಲೇಜ್ ಅಂತ ಅಟ್ಯಾಚ್ ಆಗಿರುವಂಥ ಲೇಔಟ್ ಇದು. ಇದು ಬಂದು ಪಕ್ಕದಲ್ಲಿ ನಿಮಗೆ ಕಾಕರಾಮನಹಳ್ಳಿ ಅಂತಲೂ ಕೂಡ ಬರುತ್ತೆ ನಿಮಗೆ. ನಿಮಗೆ ರಾಮನಗರ ಬಿಡದಿ ಬಂದು ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಸ್ಮಾರ್ಟ್ ಸಿಟಿ ಆಗಿದೆ ಅಂತ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಆಯ್ತಾ? ಹಾಗಾಗಿ ಆ ಸ್ಮಾರ್ಟ್ ಸಿಟಿಗೆ ಅಟ್ಯಾಚ್ ಆಗಿರುವಂಥ ಲೇಔಟ್ನ ನಾನು ನಿಮಗೆ ಕೊಡ್ತೀನಿ. ಅದರಲ್ಲೂ ಕೂಡ ನಿಮಗೆ ಇದು ಬಂದು 159 ಸೈಟ್ ಇದೆ. ಮೇಯ್ನ್ ಏನಂತಂದರೆ ನಿಮಗೇನು ಕರ್ನಾಟಕ ಹೌಸಿಂಗ್ ಬೋರ್ಡ್ ಏನಿದೆ ಅದಕ್ಕೆ ಅಟ್ಯಾಚ್ ಆಗಿರುವಂಥ ಲೇಔಟ್. ಇಲ್ಲಿ ಬಂದು ನಿಮಗೆ ಎಲ್ಲ 30-40 ಇದೆ. ಎಲ್ಲದು ಆಲ್ಮೋಸ್ಟ್ ಎಲ್ಲದು 30-40 ಇದೆ. ಎಲ್ಲ ಕಂಪ್ಲೀಟ್ 30-40 ಮಾಡಿರುವಂಥ ಲೇಔಟು. ನಿಮಗೆ ಯಾವುದು ಕೂಡ ನಿಮಗೆ ಗೊತ್ತಿದೆ, ಈಗ 20-30 ನಿಮಗೆ BMRD ಅಪ್ರೂವ್ಡಲ್ಲಿ ನಿಮಗೆ 20-30 ಸೈಟ್ನ ಕೊಡೋದಿಲ್ಲ. ಎಲ್ಲದು 30-40 ಇರೋದು. ಟೋಟಲ್ ಎಷ್ಟು ಸೈಟ್ ಇದೆ ಅದೆಲ್ಲ ಫುಲ್ಲು 30-40 ಇದೆ. ನೋಡಿ, ಇಲ್ಲಿ ಡ್ರೈನೇಜ್ ಕಲೆಕ್ಷನ್ ಆಗಿರ್ಬೋದು, ಮತ್ತು ನಿಮಗೆ ಸಿಮೆಂಟ್ ರೋಡ್ ಆಗಿರ್ಬೋದು, ಮತ್ತು ಪವರ್ ಕಲೆಕ್ಷನ್ ಆಗಿರ್ಬೋದು, ಪ್ರತಿಯೊಂದು ಅಂದರೆ STP ಆಗಿರ್ಬೋದು, ಪಾರ್ಕ್ ಆಗಿರ್ಬೋದು, ಈ ಪ್ರತಿಯೊಂದು ಅಮ್ಯುನಿಟೀಸು ಇಲ್ಲಿದೆ. ಮತ್ತು ವಾಟರ್ ಕಲೆಕ್ಷನ್ ನಿಮ್ಗೆ ಗೊತ್ತಿರೋ ಹಾಗೆ ಬೆಂಗಳೂರಲ್ಲಿ ಇವತ್ತು ಎಷ್ಟು ವಾಟರ್ ಪ್ರಾಬ್ಲಮ್ ಇದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಇಲ್ಲಿ ಬಟ್ ನಿಮ್ಗೆ ಯಾವುದೇ ರೀತಿ ವಾಟರ್ ಪ್ರಾಬ್ಲಮ್ ಇಲ್ಲವೇ ಇಲ್ಲ. ಎರಡು ಬೋರ್ ಇದೆ. ಈ ಲೇಔಟಿಗೆ ಏನು 8 ಎಕರೆ ಕೊಟ್ಟಿದ್ದೀವಲ್ಲ, ಅದರಲ್ಲಿ ಎರಡು ಬೋರ್ನ ಕೊಟ್ಟಿದ್ದೀನಿ. 24 ಅವರ್ಸ್ ನೀರು ಆದ್ನಲ್ಲೇ ಇರುತ್ತೆ. ಬಟ್ ಹಾಗಾಗಿ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಕೊಟ್ಟಿದ್ದೀನಿ ಲೇಔಟ್ನ. ಒಂದ್ಸರಿ ವಿಸಿಟ್ ಮಾಡಿ. ಆ ಪ್ಲಸ್ ಪಾಯಿಂಟ್ ಅಂತಂದರೆ ನೋಡಿ, ಜನಗಳು ಅದ್ರ ಬಗ್ಗೆನೇ ಹೇಳ್ತಾರೆ ಅಂತ. ಯಾಕೆ ಅಂತಂದರೆ ಒಂದು ಈಗ ನಾನು ಎಕ್ಸಾಂಪಲ್ ಆವಾಗಲೇ ನಿಮ್ಗೆ ಹೇಳ್ದಾಗೆ ವಿಶ್ವೇಶ್ವರ ಲೇಔಟ್ ಆಗಿರ್ಬೋದು, ಮತ್ತು ನಿಮಗೆ ಕೆಂಪೇಗೌಡ ಲೇಔಟ್ ಆಗಿರ್ಬೋದು. ಬಟ್ ಇದರಲ್ಲೆಲ್ಲ ಜನಗಳು ಅವಾಗೆಲ್ಲ ಸೈಟ್ನ ತೊಗೊಳೋದಕ್ಕೆ ತುಂಬ ಹಿಂದೆ ಮುಂದೆ ನೋಡ್ತೀರಿ. ಯಾಕೆಂದರೆ ಇದೇನಪ್ಪ ಇದು ಕಾಡು ಥರ ಇದೆ, ಇಲ್ಲಿ ಬಂದು ನಾವು ಸೈಟ್ ತೊಗೋಬೇಕಾ ಅಯ್ಯೋ ಅಂತ ಅಂತಿದ್ರು. ಬಟ್ ಆದರೆ ಇವತ್ತು ಜನ ಅಯ್ಯೋ ನಾನು ಅವತ್ತು ತೊಗೊಂಡಿದ್ರೆ ಇವತ್ತು ನನಗೆ ಲಕ್ಷ ರೂಪಾಯಿ ದುಡ್ಡು ಹಾಕಿರಿ, ಇವತ್ತು ಕೋಟಿ ರೂಪಾಯಿ ದುಡ್ಡು ಆಗ್ತಿತ್ತಲ್ಲ, ನಾವು ಎಷ್ಟು ಮಿಸ್ ಮಾಡ್ಕೊಂಡಿದ್ದೆ, ಭಾಳಷ್ಟು ಜನ ನೊಂದ್ಕೊಂಡಿರೋರು ಇದ್ದಾರೆ. ಹಾಗೆ ಇದರಲ್ಲೂ ಕೂಡ ನೀವು ಖಂಡಿತವಾಗ್ಲೂ ಮಿಸ್ ಮಾಡ್ಕೋಬೇಡಿ. ಯಾಕೆ ಅಂತಂದರೆ ಇದು ನಿಮಗೆ ಏನು ಕರ್ನಾಟಕ ಹೌಸಿಂಗ್ ಬೋರ್ಡ್ ಅವರು ಲೇಔಟ್ ಮಾಡಿದ್ದಾರೆ, ಅದು ನೋಡಿ ನಮ್ಮದು ಹಿಂದೆಗಡೆ ಅಟ್ಯಾಚ್ ಆಗಿ ಲೇಔಟ್ ಮಾಡಿರೋಂಥದ್ದು. ಕರ್ನಾಟಕ 5,500 ಸೈಟ್ ಇದೆ, ಆದರೂ ಅಟ್ಯಾಚ್ ಆಗಿ ಈ ಲೇಔಟು ಕೂಡ ಇರೋದು. ಖಂಡಿತವಾಗ್ಲೂ ಮಿಸ್ ಮಾಡ್ಕೋಬೇಡಿ. ಅಲ್ಲಿ ಏನು ಪ್ರೈಸ್ ಇದೆ ಅದಕ್ಕೇ ಇನ್ನೂ ಕಡಿಮೆ ಪ್ರೈಸಾಗಿ ನಾನು ಕೊಡ್ತಿದ್ದೀನಿ ಖಂಡಿತವಾಗ್ಲೂ. ಯಾಕೆ ಅಂತಂದರೆ ಇದು BMRD approved ಆಗಿರೋದ್ರಿಂದ 100% ಡಾಕ್ಯುಮೆಂಟ್ಸು ಜೆನ್ಯೂನ್ ಆಗಿದೆ. ಒಂದು ಸರಿ ಸೈಟ್ನ ವಿಸಿಟ್ ಮಾಡಿ, ನಿಮಗೆ ಅದ್ರ ಬಗ್ಗೆ ನಿಮ್ಗೆ ಮಾಹಿತಿ ಸಿಗುತ್ತೆ.
ನಿಮ್ಮದು ಡಾಕ್ಯುಮೆಂಟ್ ಬಂದರೆ ಯಾವ ಥರ ಇದೆ ಸರ್?
ನೋಡಿ, ಅದನ್ನೇ ಹೇಳಿದ್ದು. ಈಗ ಒಂದು BMRD approved ಆಗ್ತಿದೆ ಅಂತಂದಾಗ, ಅಪ್ರೂವ್ಡ್ ಅಂತಂದರೆ ನಾವು ಡಾಕ್ಯುಮೆಂಟ್ಸ್ ಬಗ್ಗೆ ಮಾತಾಡೋಂಗೇ ಇಲ್ಲ. ಯಾಕೆಂದರೆ BMRD approved ಹೋಗೋ ಡಾಕ್ಯುಮೆಂಟ್ಸು ನಿಮಗೆ 100% ಡಾಕ್ಯುಮೆಂಟ್ಸ್ ಇದ್ದರೆ ಯಾವುದೇ ಕಾರಣಕ್ಕೂ BMRD ಅಪ್ರೂವ್ಡ್ನ ಕೊಡೋದೇ ಇಲ್ಲ. ನೀವೊಂದು ಲೇಔಟ್ನ, ನೀವೊಂದು 2 ಅಡಿ ಲೇಔಟ್ನ ರೋಡ್ನ ಕಡಿಮೆ ಮಾಡಿದ್ರೆ ನಿಮಗೆ ಅಪ್ರೂವ್ಡ್ನ ರಿಲೀಸ್ ಮಾಡೋದಿಲ್ಲ. ಅಂಥವ್ರೆ ನೀವು ಡಾಕ್ಯುಮೆಂಟ್ಸು ಕರೆಕ್ಟಾಗಿಲ್ಲ ಅಂದರೆ ರಿಲೀಸ್ ಮಾಡ್ತಾರಾ? 100% ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. 200% ಪೇಪರು ಒರಿಜಿನಾಲಿಟಿ ಆಗಿದೆ, ತುಂಬ ಚೆನ್ನಾಗಿದೆ. ಒಂದು ಸರಿ ನೀವು ಪೇಪರ್ನ ತೊಗೊಂಡು ನೋಡಿ, ನಿಮಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ.
ಪ್ರೈಸ್ ವಿಚಾರಕ್ಕೆ ಬಂದರೆ ಯಾವ್ಯಾವ ಡೈಮೆನ್ಷನ್ ಯಾವ್ಯಾವ ಪ್ರೈಸ್ ಇದೆ ಸರ್?
ಎಸ್ ನೋಡಿ, ಇಲ್ಲಿ ಬಂದು ನಿಮಗೆ ಕಾರ್ನರ್ ಬಂದು ನಿಮಗೆ 2999 ರೂಪಾಯಿ ಮಾರ್ತಾಯಿದ್ದೀನಿ.
ಓಕೆ
ಮತ್ತು is to ಎಲ್ಲ ಬಂದು 2899 ರೂಪಾಯಿ ಇದೆ.
ಓಕೆ
ಇನ್ನು ನಾರ್ತು ಸೌತ್ ಬಂದು, ಸೌತ್ ಇಲ್ಲ, ಯಾವುದು ಸೌತ್ ಇಲ್ಲ ಇಲ್ಲಿ. ಕಾರ್ನರ್ ಬಿಟ್ಟರೆ ಬೇರೆ ಯಾವುದು ಸೌತ್ ಇಲ್ಲ.
ಓಕೆ.
ಇನ್ನು ಮಿಕ್ಕಿದ್ದು ಎಲ್ಲದು ಬಂದು 2799 ರೂಪಾಯಿ ಕೊಡ್ತಾ ಇದ್ದೀನಿ. ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದು 2799 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಬಟ್ ಅದ್ಭುತವಾಗಿದೆ. ಒಂದು ಸರಿ ನೀವು ಬಂದು ನೋಡಿ, ಈ ಪ್ರೈಸ್ ವರ್ತಬಲ ಇಲ್ವಾ ಅಂತ.
ತಗೋಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಏನೇನು ಪ್ರೊಸೀಜರ್ ಇರುತ್ತೆ?
ಆಫೀಸ್ ಹತ್ರ ಬನ್ನಿ ನೀವು, ಅಲ್ಲಿಂದ ಫ್ರೀ ವಿಸಿಟ್ ಮಾಡಿಸ್ತೀನಿ ನಾನು ನಿಮಗೆ. ಪ್ರತಿಯೊಂದು ಕೂಡ ಮಾಹಿತಿ ನಿಮಗೆ ಆಫೀಸಲ್ಲಿ ನಾನು ತೋರಿಸ್ತೀನಿ. ಅದೆಲ್ಲ ಆದಮೇಲೆ ನೀವು ಬಂದು ಇಲ್ಲಿ ಇದನ್ನ ನೋಡಿಕೊಂಡು, ಲೊಕೇಶನ್ ನೋಡಿಕೊಂಡು, ಇಷ್ಟ ಆಯಿತು ಅಂದರೆ ನೀವು ಬುಕ್ಕಿಂಗ್ ಮಾಡ್ಕೋಬೋದು.
ಆಫೀಸ್ ಅಡ್ರೆಸ್ ಎಲ್ಲಿ ಸರ್?
ಆಫೀಸ್ ಬಂದು ನಾಗರಬಾವಿ ರಿಂಗ್ ರೋಡಲ್ಲೇ ಇದೆ. ನಿಮಗೆ ನಮ್ಮೂರು ತಿಂಡಿ ನಿಯರ್ ಬೈ ನಮ್ಮೂರು ತಿಂಡಿ ಹೋಟೆಲ್ ಹತ್ರ ಇದೆ. ರಿಂಗ್ ರೋಡಲ್ಲೇ ಕಾಣುತ್ತೆ. ಆಲ್ಮೋಸ್ಟ್ ಜನಕ್ಕೆ ಬ್ಯಾಂಗ್ಳೂರಲ್ಲಿ ಎಲ್ರಿಗೂ ಗೊತ್ತಿದೆ ದಾತ್ರಿ ಡೆವಲಪರ್ಸ್ ಎಲ್ಲಿದೆ ಅಂತ. ದಾತ್ರಿ ಡೆವಲಪರ್ಸ್ ಬಗ್ಗೆ ಎಲ್ಲರೂ ತಿಳ್ಕೊಂಡಿದ್ದಾರೆ. ಒಂದ್ಸರಿ ಲೊಕೇಶನ್ ಅದರೊಳಗೆ ಸಿಗುತ್ತೆ ನಿಮಗೆ.